ನಮ್ಮ ಕಂಪನಿ ಹೆಸರು ಗೇಟ್ವೇ ಶೆಲ್ಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ಪ್ರಾಪರ್ ಆಗಿ ಬೈಪಾ ಅಪ್ರೂವ್ಡ್ ಆಗಿದೆ, ಆ RERA approved ಆಗಿದೆ, ಇಂಡಿವಿಜುವಲ್ ಎ ಖಾತಾಸ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಸೈಟ್ಸ್ ರಿಲೀಸ್ ಆಗಿದೆ ಬೈಪಾ ಇಂದ. It's ready for registration, ready for construction. ಹಾಗೂ bank loans S B I approved ಆಗಿದೆ, ಮತ್ತೆ H D F C approved ಆಗಿದೆ, I C I C I approved ಆಗಿದೆ, ಆಕ್ಸಿಸ್ ಬ್ಯಾಂಕ್ ಅಪ್ರೂವ್ಡ್ ಆಗಿದೆ. ಇದರಲ್ಲಿ ನಿಮಗೆ ಸೈಟ್ ತಗೊಂಡ್ರೆ ಕಸ್ಟಮರ್ಸ್ ಪೀಸ್ಫುಲ್ ಆಗಿರ್ಬೋದು. ನಮ್ಮ ಲೇಔಟ್ ಸರೌಂಡಿಂಗ್ ಅಲ್ಲಿ ನಿಮಗೆ ಸಾಕಷ್ಟು ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಇದೆ, I T companies ಇದೆ, ಸ್ಕೂಲ್ಸ್ ಇದೆ, ವಿಶ್ವವಿದ್ಯಾ ಸಂಸ್ಥೆಗಳಿದೆ. ನಿಮಗೆ ಎಲ್ಲದಕ್ಕೂ ಆ, ಮಧ್ಯದಲ್ಲಿ ನಾವು ಲೇಔಟ್ ಮಾಡಿದ್ದೀವಿ. ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಈ ಪಾರ್ಕ್ ಅನ್ನು ಮಾಡಿದ್ದೀವಿ. ಪ್ಲೇ ಎಕ್ವಿಪ್ಮೆಂಟ್ಸ್ ಇದೆ, ಪರ್ಗೋಲಾ ಇದೆ. Completely gated community with fully compounded with C C T V cameras. We have three check points. Sitting capacity ಇರುವಂತ ಫಸ್ಟ್ I T company ದೇವನಹಳ್ಳಿನಲ್ಲಿ operation ಅಲ್ಲಿ ಇರೋದು. ಅಂದ್ರೆ ಸೆಪ್ಟೆಂಬರ್ ಫಸ್ಟ್ ವೀಕ್ ವರ್ಗು ನಿಮಗೆ five thousand nine hundred rupees price ಅನ್ನು ನಾವು ಕೊಡ್ತಾ ಇದ್ದೀವಿ. Majority of plots are available ಅಂದ್ರೆ ನಿಮಗೆ ತರ್ಟಿ ಬೈ ಫಾರ್ಟಿ ಸೈಜ್.
ನಮಸ್ಕಾರ ಕರ್ನಾಟಕ. ಎಲ್ರಿಗೂ ಅಂದರೆ ಒಂದು ಆಸೆ ಇರುತ್ತೆ, ಒಂದೊಳ್ಳೆ ಸೈಟ್ ತಗೋಬೇಕು, ಒಂದೊಳ್ಳೆ ಮನೆ ಕಟ್ಕೊಬೇಕು, ನೆಮ್ಮದಿಯಾಗಿ ಬದುಕಬೇಕು ಅಂತ. ಅದರಲ್ಲೂ ನಮ್ಮ ಬೆಂಗಳೂರಲ್ಲಿ ಎಲ್ಲಿ ಸೈಟ್ ಹುಡ್ಕೋದು, ಎಲ್ಲಿ ಪೀಸ್ಫುಲ್ ಆಗಿರುವಂಥ ಸೈಟ್ ಸಿಗುತ್ತೆ, ಅಲ್ಲಿ ಎಲ್ಲಿ ಒಳ್ಳೆ ಮನೆಯನ್ನು ಕಟ್ಕೊಬೋದು, ಸೊ ಈ ರೀತಿಯಾಗೆಲ್ಲ ಸಾವಿರ ಪ್ರಶ್ನೆ ಬರ್ತಿರುತ್ತೆ. ಆ ನಿಮ್ಮೆಲ್ಲ ಪ್ರಶ್ನೆಗೆ ಇರುವಂಥ ಒಂದು ಉತ್ತರ ಅಂದರೆ ಗೇಟ್ವೇ ರೆಸಿಡೆನ್ಸಿ. ಇವತ್ತು ನಾನು ನಿಂತಿರೋದು ಗೇಟ್ವೇ ರೆಸಿಡೆನ್ಸಿಲಿ. ಸೊ ಇಲ್ಲಿ ಯಾವ ರೀತಿಯಾಗೆಲ್ಲ ನಿಮಗೆ ಪ್ಲಾಟ್ ಸಿಗುತ್ತೆ, ಏನೆಲ್ಲ ಅವೈಲಬಲ್ ಇದೆ, ಯಾಕೆ ನೀವು ಇಲ್ಲೇ ಸೈಟ್ ತೊಗೊಬೇಕು, ಸೊ ಇದರೆಲ್ಲರ ಬಗ್ಗೆನೂ ನಾನು ಇವತ್ತು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಗೇಟ್ವೇ ರೆಸಿಡೆನ್ಸಿ ಬಗ್ಗೆ ತಿಳ್ಕೋಬೇಕು, ಹೆಚ್ಚಿನ ಮಾಹಿತಿನ ತಿಳ್ಕೋಬೇಕು. ಇವತ್ತು ನಮ್ಮ ಒಟ್ಟಿಗೆ ಇದ್ದಾರೆ ವರದರಾಜ್ ಅವರು. ಬನ್ನಿ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ಯಾಕೆ ನಾವಿಲ್ಲಿ ಸೈಟ್ನ ಖರೀದಿ ಮಾಡಬೇಕು, ಏನೆಲ್ಲ ನಿಮಗೆ ಅನುಕೂಲಗಳಿದೆ ಎಲ್ಲಾನು ಕೂಡ ಅವ್ರ ಹತ್ರನೇ ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ನಮಗೆ ಫಸ್ಟ್ ಒಂದು ತಲೆಯಲ್ಲಿ ಬರೋದು ಲೈಫಲ್ಲಿ ದುಡಿಯೋದು, ದುಡ್ದಾದ್ಮೇಲೆ ಒಂದು ಕಡೆ ಸೆಟ್ಲ್ ಆಗಬೇಕು, ಒಂದೊಳ್ಳೆ ಮನೆ ತೊಗೋಬೇಕು, ಅದರಲ್ಲೂ ಬೆಂಗಳೂರಲ್ಲಿ ನೆಮ್ಮದಿಯಾಗಿ ಬದುಕಬೇಕು. ಸೊ ಇವತ್ತು ನಾವು ನಿಮ್ಮ ಗೇಟ್ವೇ ರೆಸಿಡೆನ್ಸಲ್ಲಿ ಇದ್ದೀವಿ. ನಿಮ್ಮ ಗೇಟ್ವೇ ರೆಸಿಡೆನ್ಸ್ ಕಂಪ್ನಿ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಎಲ್ಲ ಮ- ಮ- ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ವರದರಾಜ್ ಅಂತ, ಗೇಟ್ವೇ ರೆಸಿಡೆನ್ಸಿಯಿಂದ. ಸೊ ನಮ್ಮ ಕಂಪ್ನಿ ಬಗ್ಗೆ ಹೇಳಬೇಕಂದ್ರೆ ನಾವು ಈಗಾಗಲೇ ಒಂದು ಹದಿನೈದು ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಿದ್ದೀವಿ.
ಓಕೆ.
ಸೊ ಇದು ನಮ್ಮದು ಹದಿನಾರನೇ ಪ್ರಾಜೆಕ್ಟು. ನಮ್ಮ ಕಂಪ್ನಿ ಹೆಸರು ಗೇಟ್ವೇ ಶೆಲ್ಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ನಮ್ಮ ಕಂಪ್ನಿ ಕಾರ್ಪೊರೇಟ್ ಆಫೀಸು ಲೊಕೇಶನ್ ಬಂದು ನಿಮಗೆ ವಿಲ್ಸನ್ ಗಾರ್ಡನಲ್ಲಿದೆ.
ಓಕೆ.
ಸೊ ನಾವು ಇವತ್ತು ದೇವನಹಳ್ಳಿ ಹಾಗೂ ಯಲಹಂಕ ಮಧ್ಯದಲ್ಲಿದ್ದೀವಿ. ಸೊ ಈ ಒಂದು ಲೊಕೇಶನ್ನ ನಿಮಗೆ I V C Chaprakal road ಅಂತ ಕರೀತಾರೆ. ಸೊ ಎಕ್ಸಾಕ್ಟ್ ಆಗಿ ನಾವು ಹೆಗ್ಗನಹಳ್ಳಿ ವಿಲೇಜ್ ಪಕ್ಕದಲ್ಲೇ ಇದ್ದೀವಿ.
ಓಕೆ.
ಈ ಒಂದು ಪ್ರಾಜೆಕ್ಟ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿನ ನಾನು ಕೊಡ್ ತಿಳಿಸ್ಕೊಡ್ತೀನಿ.
ಸೊ ಯಾಕೆ ನಾವು ಗೇಟ್ವೇ ರೆಸಿಡೆನ್ಸಿಲೇ ಬಂದು ಪ್ಲಾಟ್ಸ್ನ ತಗೋಬೇಕು? ಏನೆಲ್ಲ ನಮ್ಮ ವೀಕ್ಷಕರಿಗೆ ಅನುಕೂಲ ಇರುತ್ತೆ?
ಹಾಂ, ಸಿ ಅದ್ರ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಗೇಟ್ವೇ ರೆಸಿಡೆನ್ಸಿ ನಿಮಗೆ ಪ್ರಾಪರಾಗಿ ಬೈಪಾ ಅಪ್ರೂವ್ಡ್ ಆಗಿದೆ, RERA approved ಆಗಿದೆ, ಇಂಡಿವಿಜುವಲ್ ಎ ಖಾತಾಸ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಸೈಟ್ಸು ರಿಲೀಸ್ ಆಗಿದೆ ಬ ಬಯಪಾಯಿಂದ.
ಓಕೆ. ಹ್ಞೂ ಹ್ಞೂ Okay.
It's ready for registration, ready for construction. ಹಾಗೂ bank loans S B I approved ಆಗಿದೆ, ಮತ್ತು H D F C approved ಆಗಿದೆ, like I C I C I approved ಆಗಿದೆ, ಆಕ್ಸಿಸ್ ಬ್ಯಾಂಕ್ ಅಪ್ರೂವ್ಡ್ ಆಗಿದೆ.
ಹ್ಞೂ ಹ್ಞೂ
ಈ ನಾಲ್ಕು ಬ್ಯಾಂಕಿಂದ ತಮಗೆ ಎಂಬತ್ತು ಪರ್ಸೆಂಟ್ ಲೋನ್ ಸಿಗುತ್ತೆ.
ಓಕೆ.
ಕ್ಲಿಯರ್ ಟೈಟಲ್ ಪ್ರಾಪರ್ಟಿ ಇದರಲ್ಲಿ ನಿಮಗೆ ಸೈಟ್ ತೊಗೊಂಡ್ರೆ ಕಸ್ಟಮರ್ಸ್ ಪೀಸ್ಫುಲ್ ಆಗಿರ್ಬೋದು.
ಹಾಂ ಹಾಂ ಹ್ಞೂ ಪೀಸ್ಫುಲ್ ಆಗಿರ್ಬೋದು. ಸೊ ನಮ್ಮ ಹತ್ರ ತುಂಬ ಈಗ ತೊಗೊಳ್ಳೋದಕ್ಕೆ ಎಲ್ಲಪ್ಪ ಅಷ್ಟು ದುಡ್ಡು ಒಟ್ಟೊಟ್ಟಿಗೆ ತಗೊಬರೋಣ ಅನ್ನೋ ಯೋಚನೆನೂ ಇರೋದಿಲ್ಲ. ನಮಗೆ ಏಯ್ಟಿ ಪರ್ಸೆಂಟ್ ಲೋನ್ ಕೂಡ ಸಿಗುತ್ತೆ ಅದರಲ್ಲಿ.
Exactly madam.
ಹಾಂ ಸೊ ನಾನು ಬರ್ತಿದ್ದಂಗೆ ನಂಗೊಂದು ಖುಷಿ ಆಗಿದೆ ಅಂತ ಹೇಳಿದ್ರೆ, ನಾವು ಒಂದು ಬೆಂಗಳೂರಲ್ಲಿ ಅಥವಾ ಈ ಸಿಟಿಗಳಲ್ಲಿ ಈ ಗ್ರೀನರಿ ನೋಡೋದೇ ಕಮ್ಮಿ ಬಹಳಷ್ಟು.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ
ಸೊ ಆ ಹಿಂಸೆ ಇರುತ್ತೆ. ಬಟ್ ಆದರೆ ಇಲ್ಲಿ ಬರ್ತಿದ್ದಂಗೆ ಫುಲ್ಲು ಕಣ್ಣು ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಕೂಡ ಗ್ರೀನೇ ಕಾಣಿಸ್ತಾ ಇದೆ. ಆ್ಯಂಡ್ ಬ್ಯೂಟಿಫುಲ್ ಆಗಿರೋ ಒಂದು ಗಾರ್ಡನ್ ಎಲ್ಲ ಮಾಡಿದ್ದೀರಾ. ಸೊ ಈ ಗಾರ್ಡನ್ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ನಮ್ಮ ಒಂದು ಥೀಮೇ ನಿಮಗೆ ತಿಕ್ ವೆಜಿಟೇಷನ್, ಅಂದರೆ ಹೆಚ್ಚಿನ ಗ್ರೀನರಿ ಮೇಂಟೈನ್ ಮಾಡಬೇಕು ನಮ್ಮ ಲೇಔಟಲ್ಲಿ ಅನ್ನೋದೇ ನಮ್ಮ ಕಾನ್ಸೆಪ್ಟು.
ಹ್ಞೂ ಓಕೆ. ಹ್ಞೂ
ಸೊ ತಾವು ಹೇಳ್ದಂಗೆ ತಿಕ್ ವೆಜಿಟೇಷನ್ ಆಲ್ರೆಡಿ ಮೇಂಟೈನ್ ಮಾಡಿದ್ದೀವಿ.
ಯಾ
ಸೊ ಇಲ್ಲಿ ನೋಡ್ಬೋದು, ಎಲ್ಲ ಗಿಡಗಳು ನೆಗ್ತಿದೆ, ನೆಗು ನೆಗು ಮುಖ ಇದೆ, ಸ್ಮೈಲಿಂಗ್ ಟ್ರೀಸ್ ಅಂತ ಹೇಳ್ಬೋದು.
ಹ್ಞೂ ಹೌದು. ಹಾಂ
ಸೊ ಈಗ ನಾವು ಪ್ರಾಮುಖ್ಯತೆ ನಿಮಗೆ ಹೆಚ್ಚಾಗಿ ಗ್ರೀನರಿಗೆ ಕೊಟ್ಟಿದ್ದೇವೆ.
ಓಕೆ.
ಸೊ ಎಲ್ಲ ನಿಮಗೆ ರೋಡ್ ಸೈಡು ಪ್ಲಾಂಟೇಶನ್ಸ್ ಇದೆ, ಹಾಗೂ ಮೂರು ಮೂರು ಗಾರ್ಡನ್ ಇದೆ ಇಲ್ಲಿ.
ಹ್ಞೂ
ಒಂದು ಬಹಳ ದೊಡ್ಡ ಗಾರ್ಡನ್ ಇದೆ, ಹಾಗೂ ಇನ್ನೊಂದೆರಡು ಲೈಕ್ ಗಾರ್ಡನ್ಸ್ ಇದೆ.
ಓಕೆ. ಹ್ಞೂ
ಅದಲ್ಲದೆ ನಿಮಗೆ ಲೈಕ್ ಸೈಟ್ ಪ್ರತಿಯೊಬ್ಬರಿಗೂ ಏನಂದರೆ ಒಂದು ನಮಗೆ ಆದಂಥ ಒಂದು ಪ್ರೈವೇಟ್ ಗಾರ್ಡನ್ ಇರಬೇಕು ಅನ್ನೋ ಒಂದು ಕನಸುಗಳಿರುತ್ತೆ.
ಹ್ಞೂ ಹೌದು.
ಸೊ ತರ್ಟಿ ಫಾರ್ಟಿನಲ್ಲಿ ಆ ಕನಸನ್ನು ನನ್ಸು ಮಾಡ್ಕೊಳ್ಳೋದು ಭಾಳ ಕಷ್ಟ.
ಓಕೆ. ಹಾಂ ಹಾಂ
ಸೊ ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ಪ್ರತಿಯೊಂದು ಸೈಟ್ ಹತ್ರನೂ ಒಂದು ಪುಟಾಣಿ ಗಾರ್ಡನ್ ಇಲ್ಲಿ ನೋಡ್ತಿದ್ದೀರಲ್ಲ ಈ ಕಡೆ, ಸೊ ಇದೆಲ್ಲ ಪುಟಾಣಿ ಗಾರ್ಡನ್ಸು ಅವರು ಮನೆ ಎದುರುಗಡೆನೇ ಮಾಡಿದ್ದೀವಿ.
ಹ್ಞೂ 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 ಓಕೆ. ಹ್ಞೂ
ಆದ್ದರಿಂದ ಲೈಕ್ ಆ ಒಂದು ಕನಸನ್ನ ನನ್ಸು ಮಾಡ್ಕೋಬೋದು ಅಂತ
ಸೊ ಎಲ್ಲರ ಮನೆ ಮುಂದೆನೂ ಗಾರ್ಡನ್ ಇರುತ್ತೆ, ಎಲ್ರಿಗೂ ಸೇರಿ ಒಂದು ಗಾರ್ಡನ್ ಅದನ್ನು ನೋಡ್ತಾ ಇದ್ವಿ.
ಎಲ್ಲರ ಮನೆ ಮುಂದೆ. ಎಕ್ಸ್
ಬಟ್ ಆದರೆ ಇಲ್ಲಿ ಸ್ಪೆಷಾಲಿಟಿ ಆಗಿ ಎಲ್ರಿಗೂ ಸೇರಿ, I mean ಎಲ್ಲರ ಮನೇಲೂ ಕೂಡ ಒಂದೊಂದು ಗಾರ್ಡನ್ ಇರುತ್ತೆ.
ಎಕ್ಸಾಕ್ಟ್ಲಿ
ಇವಾಗ ನಾವು ಇಲ್ಲಿ ಮನೆ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಗೊಂದು ಯೋಚನೆ ಇರುತ್ತೆ, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಎಷ್ಟು ದೂರ ಇರುತ್ತಪ್ಪ, ತುಂಬ ದೂರ ಇದ್ದರೆ ಮಕ್ಳಿಗೆ ತೊಂದರೆ ಆಗುತ್ತೆ, ಈ ರೀತಿಯಾಗೆಲ್ಲ ಪ್ರಶ್ನೆಗಳು ಬರುತ್ತೆ. ಸೊ ನಾವು ಇಲ್ಲಿ ಏನಾದರೂ ಪ್ಲಾಟ್ಸ್ನ ಖರೀದಿ ಮಾಡಿದ್ರೆ ನಮಗೆ ಎಲ್ಲಿ ಹತ್ರ ಇರುವಂಥ ಕಾಲೇಜ್ಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಅಥವಾ ಸ್ಪೋರ್ಟ್ಸ್ ಅಕಾಡೆಮಿ ಆಗಿರ್ಬೋದು, ಏನೆಲ್ಲ ನಮ್ಗೆ ಅನುಕೂಲ ಸಿಗುತ್ತೆ ಇಲ್ಲಿ?
ಮೇಡಮ್, ನಾವು ಮಧ್ಯದಲ್ಲಿದ್ದೀವಿ ಆ್ಯಕ್ಚುಲಿ.
ಹ್ಞೂ
ನಮ್ಮ ಲೇಔಟ್ ಮಧ್ಯದಲ್ಲೇ ನಿಮಗೆ ಅಂದರೆ ನಿಮಗೆ ಸರೌಂಡಿಂಗ್ಸಲ್ಲಿ ಭಾಳಷ್ಟು ರೆಪ್ಯೂಟೆಡ್ ವಿಶ್ವವಿದ್ಯಾಸಂಸ್ಥೆಗಳಿದ್ದಾವೆ.
ಹ್ಞೂ ಹ್ಞೂ ಓಕೆ.
ಅದಲ್ಲದೆ ಭಾಳಷ್ಟು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದೆ, ಅದಲ್ಲದೆ ನಿಮಗೆ ಭಾಳಷ್ಟು ಸ್ಪೋರ್ಟ್ಸ್ ಅಕಾಡೆಮೀಸ್ ಇದೆ.
ಹ್ಞೂ ಓಕೆ.
ಮೇನ್ಲಿ ಸ್ಪೋರ್ಟ್ಸ್ ಅಕಾಡೆಮಿ ಬಗ್ಗೆ ಹೇಳಬೇಕಂದ್ರೆ ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಫೇಮಸ್ ಆಗಿರುವಂಥ ಪಡ್ಕೋನೆ ದ್ರಾವಿಡ್ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಅಕಾಡೆಮಿ ತಾವು ಬರಬೇಕಾದ್ರೆ ಅದನ್ನು ನೋಡಿರ್ಬೋದು, ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ನಿಮಗೆ.
ಹ್ಞೂ ಓಕೆ, ಹಾಂ ಹೌದು, ಲೆಫ್ಟ್ ಸೈಡಿಗೆ ಸಿಗುತ್ತೆ. ಹ್ಞೂ ಹ್ಞೂ
ಅದಾದ ನಂತರ ನಿಮಗೆ ನಮ್ಮ ಲೇಔಟ್ ಪಕ್ಕದಲ್ಲೇ ನಿಮಗೆ ಗಾಲ್ಫ್ ಅಕಾಡೆಮಿ ಇದೆ.
ಹ್ಞೂ
ಸೊ ಅದೂ ಒಂದು ಅಕಾಡೆಮಿ ಇದೆ.
ಓಕೆ
ಆ್ಯಂಡ್ ಕೆ ಎಲ್ ರಾಹುಲ್ ಅವರು ನಮ್ಮ ಲೇಔಟ್ ಎದುರುಗಡೆನೆ ಒಂದು ಆರು ಎಕರೆನಲ್ಲಿ ಬ್ಯಾಡ್ಮಿಂಟನ್ ಅಕಾಡೆಮಿ ಬರೋದಿದೆ, ಅಪ್ಕಮಿಂಗ್ ಬ್ಯಾಡ್ಮಿಂಟನ್.
ಓಕೆ ಓಕೆ ಹ್ಞೂ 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 ಪ ಹಾಂ ಹಾಂ ವಿದೇಶ ಹಾಂ ಹಾಂ ಓಕೆ
ಇಷ್ಟು ಸ್ಪೋರ್ಟ್ಸ್ ಆಯಿತು. ಅದಲ್ಲದೆ ನಿಮಗೆ ಸ್ಕೂಲ್ಸು, ವಿದ್ಯಾಶಿಲ್ಪ ಯೂನಿವರ್ಸಿಟಿ ಇದೆ. ವಿದ್ಯಾಶಿಲ್ಪ ಯೂನಿವರ್ಸಿಟಿ ಆದ ನಂತರ ನಿಮಗೆ ಲೈಕ್ ಕೇಂಬ್ರಿಡ್ಜ್ ಇಂಜಿನಿಯರಿಂಗ್ ಕಾಲೇಜ್ ಇದೆ ನಾರ್ತ್ ಕ್ಯಾಂಪಸ್ಸು.
ಹ್ಞೂ ಓಕೆ
ಅದಾದ ನಂತರ ಅಮೇಟಿ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಅಮೇತಿ ಯೂನಿವರ್ಸಿಟಿ ಇದೆ, R R international school ಇದೆ, ರೇನ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಸ್ಟೋನ್ ಹಿಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ.
ಹ್ಞೂ okay ಹ್ಞೂ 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 ಓಕೆ,
ಸಾಕಷ್ಟು ಸ್ಕೂಲ್ಸು ಹಾಗೂ ಸಾಕಷ್ಟು ಯೂನಿವರ್ಸಿಟಿಗಳು ಇದೆ ನಿಮಗೆ.
ಅಂದರೆ ತುಂಬ ಚಾಯ್ಸಸ್ ಇದೆ ಇಲ್ಲಿ ನಮಗೆ. ಒಂದಕ್ಕೆ ನಾವು ಪರ್ಟಿಕ್ಯುಲರ್ ಆಗಿರಬೇಕು ಅಂತ ಹೇಳಿಲ್ಲ, ಇಲ್ಲಿಗೆ ಅಂದರೆ ಹತ್ತತ್ರನೇ ಕೂಡ ಇಲ್ಲ. ಒಂದು ಎಷ್ಟು ಕಿಲೋಮೀಟರ್ ಆಗ್ಬೋದು ಸರ್ ಇದೆಲ್ಲ? ಒಂದು
ಇದೆಲ್ಲ ನಿಮಗೆ ಹಾರ್ಡ್ಲಿ ಒಂದು ಲೈಕ್ ತ್ರೀ ಕಿಲೋಮೀಟರ್ ರೇಡಿಯಸಲ್ಲೇ ಇದೆ ಎಲ್ಲ.
ತ್ರೀ ಕಿಲೋಮೀಟರ್ ರೇಸು.
ತ್ರೀ ಕಿಲೋಮೀಟರ್ ರೇಡಿಯಸಲ್ಲಿ.
ಸೊ ಇಲ್ಲಿ ಯಾವುದೇ ಟ್ರಾಫಿಕ್ ಕಿರಿಕಿರಿ ಆಗಲಿ ಇನ್ನೊಂದಾಗಲಿ ಏನೂ ಕೂಡ ಬರೋದಿಲ್ಲ.
ಇಲ್ಲ ಮೇಡಮ್, ನಿಮಗೆ ಆಲ್ರೆಡಿ ಹಂಡ್ರೆಡ್ ಫೀಟ್ ರೋಡ್ಸ್ ಇದೆ.
ಹ್ಞೂ
ಲೈಕ್ ವೆಸ್ಟ್ ಫೇಸ್ ವೆಸ್ಟ್ ಗೇಟಲ್ಲಿ, ಈಸ್ಟ್ ಗೇಟಲ್ಲಿ ನಿಮಗೆ ತರ್ಟಿ ಫೀಟ್ ರೋಡ್ಸ್ ಇದೆ.
ಹ್ಞೂ Okay ಹ್ಞೂ ಯೋಚನೆ ಅವಶ್ಯಕತೆ ಇರೋದಿಲ್ಲ.
So to we have two connectivities. So ಅದ್ರ ಬಗ್ಗೆ ನೀವು ಯೋಚನೆ ಮಾಡೋ ಅಂಥದ್ದೇ ಅವಶ್ಯಕತೆನೇ ಇಲ್ಲ. ಹಾಂ,
ಸೊ ಮಕ್ಳಿಗೆ ಒಳ್ಳೆ ಎಜುಕೇಷನು ಸಿಗುತ್ತೆ, ನಾವು ಕೂಡ ನೆಮ್ಮದಿಯಾಗಿ ಇಲ್ಲಿರ್ಬೋದು ಅಂತ ಹೇಳ್ತಿದ್ದೀರಾ
ಎಕ್ಸ್ ಎಕ್ಸಾಕ್ಟ್ಲಿ.
ಸರ್. ಇವಾಗ ನಮ್ಗೊಂದು ಯೋಚನೆ ಆಗತ್ತೆ, ಏನು ಯೋಚನೆ ಆಗತ್ತೆ, ಇಲ್ಲಿ ಬಂದರೆ ಕ್ಲೀನ್ನೆಸ್ ಇರುತ್ತಾ ಅಥವಾ ಕುಡಿಯೋ ನೀರಿಗೆ ಏನಾದರೂ ತೊಂದರೆ ಆಗತ್ತಾ?
ಹ್ಞೂ
ಸೊ ಈ ರೀತಿಯಾಗಿ ಇರುತ್ತೆ. ಆದರೂ ನಮ್ಮ ಬೆಂಗಳೂರಲ್ಲಂತೂ ನಾವು ಫಸ್ಟು ಪ್ರಿಫರೆನ್ಸ್ ಕೊಡೋದೇ ನೀರಿಗೆ.
ಎಕ್ಸ್
ನೀಟಾಗಿ ನೀರು ಸಿಕ್ಕಿದ್ರೆ ನಾವು ಆರಾಮಾಗಿ ಆರೋಗ್ಯವಾಗಿ ಇರ್ತೀವಿ ಅಂತ. ಸೊ ಇಲ್ಲಿ ಬಂದರೆ ಪರ್ಟಿಕ್ಯುಲರ್ ಆಗಿ ಏನಾದರೂ ವ್ಯವಸ್ಥೆ ಮಾಡಿದೆ ಮತ್ತು ಏನೆಲ್ಲ ಫೆಸಿಲಿಟೀಸ್ಗಳಿದೆ ಇಲ್ಲಿ?
ಓಕೆ. ಸೊ ಅಮ್ಯುನಿಟೀಸ್ ಬಗ್ಗೆ ಬಂದಾಗ, ಮೂಲಭೂತ ಭೂತ ಸೌಕರ್ಯಗಳ ಬಗ್ಗೆ ಬಂದಾಗ ನಾವು ನೀವೇ ನೋಡಿರ್ಬೋದು, ಇದು ಬಂದು ನಿಮಗೆ forty feet wide and roads.
ಹ್ಞೂ ಓಕೆ ಹ್ಞೂ Okay
External roads ಎಲ್ಲ ನಿಮಗೆ ನಲ್ವತ್ತಡಿ ರಸ್ತೆ ಬರುತ್ತೆ.
ಹ್ಞೂ
ಇಂಟರ್ನಲ್ ರೋಡ್ಸ್ ಎಲ್ಲ ನಿಮಗೆ ಮೂವತ್ತಡಿ ರಸ್ತೆ ಇದೆ, ತರ್ಟಿ ಫೀಟ್ ರೋಡ್ಸು.
ಓಕೆ ಹ್ಞೂ
ಅದಲ್ಲದೆ ನಿಮಗೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಆಗಿದೆ, ಅಂಡರ್ಗ್ರೌಂಡ್ ಸೀವೇಜ್ ಸಿಸ್ಟಮ್ ಆಗಿದೆ, underground rain water harvesting ಆಗಿದೆ, ನಿಮಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಆಗಿದೆ.
ಹ್ಞೂ okay ಹ್ಞೂ ಹ್ಞೂ
ಸೊ ಎಲ್ಲನೂ ರೆಡಿ ಇದೆ, ನಮಗೆ ರೆಡಿ ಇದೆ.
ಎಲ್ಲ ಆಲ್ರೆಡಿ ರೆಡಿ ಇದೆ. ಹ್ಞೂ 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 ಹ್ಞೂ
ಆ ಸ್ಟ್ರೀಟ್ ಲೈಟ್ಸ್ ಇದೆ, ಪ್ರತಿಯೊಂದು ಸ್ಟ್ರೀಟಲ್ಲೂ ನಿಮ್ಗೆ ಎಲ್ಲ ಕಡೆ ಸ್ಟ್ರೀಟ್ ಲೈಟ್ಸ್ ಇದೆ, ರೋಡ್ ಸೈಡ್ ಪ್ಲಾಂಟೇಷನ್ ಅವಿನ್ಯೂಸ್ ಇದೆ, ತಾವೇ ನೋಡ್ಬೋದು ಇಲ್ಲೆಲ್ಲ.
ಹ್ಞೂ ಯಾ ಹೌದು. ಹ್ಞೂ
ಸೊ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಫುಲ್ಫಿಲ್ ಮಾಡಿದ್ವಿ ಕಂಪ್ಲೀಟಾಗಿ, it's ready.
ಹ್ಞೂ ಹ್ಞೂ So ಯಾವುದು ಕೂಡ ಕಂಪ್ಲೇಂಟ್ಸ್ ಬರಲೇಬಾರ್ದು, ಅದಿಲ್ಲ ಇದಿಲ್ಲ ನಂಗೆ ಅದು ಕೊಡಿ ಇದು ಕೊಡಿ ಅದೇನೂ ಕೂಡ ಬರೋಂಗಿಲ್ಲ.
ಏ
ಸೊ ಪೀಸ್ಫುಲ್ ಆಗಿ ಒಂದು ಮನೆ ಕಟ್ಕೊಂಡು ಇರ್ಬೇಕನ್ನೋದಕ್ಕೆ ನೀವೆಲ್ಲ ಸೌಕರ್ಯಗಳನ್ನು ಹಾಕ್ಬಿಟ್ಟಿದ್ದೀರಾ ಆಲ್ರೆಡಿ.
ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ಎಲ್ಲ ಒಂದು ಅಮ್ಯುನಿಟೀಸನ್ನು ಫುಲ್ಫಿಲ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ನೀವು ವಾಟರ್ ಟ್ಯಾಂಕ್ ನೀರು ಬಗ್ಗೆ ಕೇಳ್ತಿದ್ರಿ, ಸೊ ನೀರಿನ ವ್ಯವಸ್ಥೆ ಕೂಡ ನಾವು ಆಲ್ರೆಡಿ ಮಾಡಿದ್ದೀವಿ.
ಹ್ಞೂ ಓಕೆ ಹಾಂ ಹಾಂ ಹೌದು.
ಅಲ್ಲೇ ವಾಟರ್ ಟ್ಯಾಂಕ್ ನೋಡ್ಬೋದು ತಾವು. ಒಂದೂವರೆ ಲಕ್ಷ ಲೀಟ್ರ್ ಕೆಪಾಸಿಟಿ ಇರುವಂಥ ವಾಟರ್ ಟ್ಯಾಂಕ್ ಫೆಸಿಲಿಟಿ ಇದೆ.
ಓಕೆ ಹ್ಞೂ
ಅದಲ್ಲದೆ ಅವರೂ ಸಹ ಇಂಡಿವಿಜುವಲ್ ಬೋರ್ವೆಲನ್ನು ಹಾಕ್ಕೋಬೋದು, ಅವಕಾಶ ಕೊಡ್ತಿ ಹಾಕೋ ಅವಕಾಶ ಇದೆ.
ಹಾಕು ಅದಕ್ಕೆ ಅವಕಾಶ ಕೂಡ ಇದೆ. ಓಕೆ, ಸೊ ಇನ್ನು ಪಾರ್ಕಿಂಗ್ ಪಾರ್ಕಿಂಗು ಬಹಳಷ್ಟು ಪ್ರಾಬ್ಲಮ್ ಆಗತ್ತೆ.
ಹಾಂ
ಕೆಲವೊಂದು ಸೈಟ್ಗಳು ತೊಗೊಂಡಾಗ್ಲೂ ಅಥವಾ ಅಲ್ಲಿ ಮನೆಗಳನ್ನ ತೊಗೊಂಡಾಗ್ಲೂ ರೆಸಿಡೆನ್ಸಿಲಿ ಈ ಪಾರ್ಕಿಂಗ್ ಇಶ್ಯೂಸ್ ಕೂಡ ಜಾಸ್ತಿ ಬರುತ್ತೆ. ಸೊ ಇಲ್ಲಿನ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಹೆಂಗಿದೆ?
ಮೇಡಮ್, ಪಾರ್ಕಿಂಗ್ ವ್ಯವಸ್ಥೆ ನಿಮಗೆ ಸಾಕಷ್ಟು ವೈಡನ್ ರೋಡ್ಸ್ ಇರೋದ್ರಿಂದ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಅದಲ್ಲದೆ ಈಗಿನ ಒಂದು ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಎಲ್ಲರೂ ಗ್ರೌಂಡಲ್ಲಿ ನಿಮಗೆ ಅಟ್ಲೀಸ್ಟ್ ಎರಡು ಪಾರ್ಕಿಂಗನ್ನು ಅವರು ಕಾರ್ ಪಾರ್ಕಿಂಗ್ ಮಾಡ್ಕೊಳ್ಳೇಬೇಕು.
ಹ್ಞೂ ಓಕೆ.
ಅದು mandatory according to the BIAAPA norms ಅಥವಾ ಬಿ ಎಮ್ ಆರ್ ಡಿ ಯಾವುದೇ ಆಗಿರಲಿ, ಎಲ್ಲ ಅಪ್ರೂವ್ಡ್ ಲೇಔಟ್ಸ್ನ ಸ್ಟ್ಯಾಂಡರ್ಡ್ ನಾರ್ಮ್ಸ್ ಅದು ಪಾರ್ಕಿಂಗ್ ವ್ಯವಸ್ಥೆ ಅವ್ರು ಮಾಡ್ಕೋಬೇಕು.
ಹ್ಞೂ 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 ಸೊ ಇವಾಗ ಫಸ್ಟು ನಾವು ಸೈಟ್ ತೊಗೊಳ್ಬೇಕಾದ್ರೆ ಒಂದು ಯೋಚನೆ ಆಗತ್ತೆ, ಅಪ್ರೂವ್ ಆಗಿದೆಯೋ ಇಲ್ವೋ, ಅಥವಾ ಅದು ನಿಜಕ್ಕೂ ಕೂಡ ಅಂದರೆ ಗ್ಯಾರಂಟಿ ಇರುತ್ತಾ ನಮ್ಗಲ್ಲಿ ಏನಾದ್ರು ಸೈಟ್ ತೊಗೊಂಡ್ರೆ ಮುಂದೆ ಪ್ರಾಬ್ಲಮ್ ಆಗಬಾರ್ದು, ಅಂದರೆ ಲೀಗಲಿ ಯಾವುದು ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಒಂದು ಪ್ರಶ್ನೆಗಳು ಬರುತ್ತೆ. ಸೊ ಇಲ್ಲಿ BIAAPA approved ಅಂತ ಆಲ್ರೆಡಿ ಹಾಕ್ಬಿಟ್ಟಿದ್ದೀರಾ ನೀವು. ಸೊ ಇಲ್ಲಿಗೆ ಬಂದರೆ ನಮ್ಗೆ ಯಾವುದು ಕೂಡ ಲೀಗಲ್ ಆಗಿ ತೊಂದರೆಗಳಾಗೋದಿಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ.
ಹ್ಞೂ
ಅವರು ಬಂದಾಗ ಸೈಟ್ ವಿಸಿಟ್ ಮಾಡಿದ ನಂತರ ನಮ್ಮ ಹತ್ರ ಮಾತಾಡಿದಾಗ ಎಲ್ಲ ಡಾಕ್ಯುಮೆಂಟ್ಸನ್ನು ಅವರು ವೀಕ್ಷಿಸ್ಬೋದು.
ಹ್ಞೂ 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 ಓಕೆ.
ಅಂದರೆ ಎಲ್ಲ ಒಂದು ಕೂಲಂಕುಷವಾಗಿ ನೋಡಿಕೊಂಡೆ ಆಮೇಲೆ ಬುಕ್ಕಿಂಗ್ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಎಲ್ಲ ರೀತಿಯಾದಂಥ ಸಪೋರ್ಟ್ ಮಾಡ್ತೀವಿ. ಈಗ ಇಷ್ಟೊತ್ತು ನಾವು ಅಮ್ಯುನಿಟೀಸ್ ಬಗ್ಗೆ ಮಾತಾಡಿದ್ವಿ.
ಎಸ್,
ಸೊ ನಿಮ್ಮ ವೀಕ್ಷಕರಿಗೆ ನಾವು ಡೈರೆಕ್ಟಾಗಿ ಅದನ್ನು ವಿಜುವಲ್ ಆಗಿ ತೋರಿಸೋಣ ಮೇಡಮ್.
ಖಂಡಿತವಾಗ್ಲೂ. Yes sir.
So ಇಲ್ಲಿ ನೋಡ್ತಾ ಇದ್ದೀರಲ್ಲ ತಾವು, ಇದು underground drainage system already ready ಇದೆ, ಕಂಪ್ಲೀಟ್ಲಿ ಅಂಡರ್ಗ್ರೌಂಡು.
ಹ್ಞೂ ಹ್ಞೂ ಹ್ಞೂ
ಸೊ ನಾಲ್ಕು ಕಡೆ ನಿಮಗೆ ನಾಲ್ಕು ಮೂಲೆಗಳು ಡಿಮಾರ್ಕೇಷನ್ ಆಗಿದೆ.
ಓಕೆ.
ಸೊ ಒಂದು ಸೈಟಿಗೆ ನಿಮಗೆ ನಾಲ್ಕು ಮೂಲೆ ಡಿಮಾರ್ಕೇಷನ್ ಕರೆಕ್ಟಾಗಿ ಆಗಿದೆ.
ಹ್ಞೂ
ಆ್ಯಂಡ್ ಸೈಟ್ ನಂಬರ್ ಪ್ಲೇಟ್ಸು ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗಿದೆ, ತಾವು ನೋಡ್ಬೋದು.
ಹ್ಞೂ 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 ಹ್ಞೂ
ಆ ಸೈಟ್ ನಂಬರ್ಸ್ ಅಲ್ಲದೆ ಅದರ ಪಕ್ಕದಲ್ಲಿ ಆ ರೆಡ್ ಪೈಪ್ ಇದೆಯಲ್ಲ, ಅದು ಸೀವೇಜ್ ಕನೆಕ್ಷನ್ನು.
ಹ್ಞೂ ಹಾಂ ಓಕೆ.
ಆ ವೈಟ್ ಕಲರ್ ಪೈಪ್ ಬಂದು ನಿಮಗೆ ವಾಟರ್ ಲೈನು, ಪ್ರತಿಯೊಂದು ಸೈಟ್ಗೂ ವಾಟರ್ ಬರುತ್ತೆ.
ಹಾಂ ಓಕೆ.
ಆಲ್ರೆಡಿ ಕನೆಕ್ಷನ್ಸ್ ಕೊಟ್ಟಿದ್ದೀವಿ, ಎಲ್ಲ ಅಂಡರ್ಗ್ರೌಂಡೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಬ್ಲ್ಯಾಕ್ ಕಲರ್ ಪೈಪ್ ಇದೆಯಲ್ಲ, ಇದು ಬಂದು ನಿಮಗೆ ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ.
ಓಕೆ.
ಈ ಒಂದು ಜಂಕ್ಷನ್ ಬಾಕ್ಸ್ ಇದೆಯಲ್ಲ, ಪ್ರತಿಯೊಂದು ಸ್ಟ್ರೀಟಲ್ಲೂ ನಿಮಗೆ ಇದು eight way feeder pillar panel ಅಂತ ಕರೀತಾರೆ ಇದನ್ನು.
ಹ್ಞೂ ಹ್ಞೂ ಓಕೆ.
ಸೊ ಇಲ್ಲಿ ಎಂಟು ಮನೆಗಳಿಗೆ, ಇಲ್ಲಿ ಈ ಸ್ಟ್ರೀಟಲ್ಲಿ ಎಂಟು ಮನೆಗಳ ಒಂದು ಮೇನ್ ಪಾಯಿಂಟ್ ಇದರಲ್ಲಿರುತ್ತೆ.
ಹ್ಞೂ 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 ಹ್ಞೂ
ಸೊ ಏನಾದರೂ ಸ್ಪಾರ್ಕ್ ಆಯಿತು ಅಂದರೆ, ಇಲ್ಲಿ ಮನೇಲಿ ಏನಾದ್ರು ಟ್ರಿಪ್ ಆಯಿತು ಅಂದರೆ, ಸೊ ಇಲ್ಲಿ ಟ್ರಿಪ್ ಆಗೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಆಟೋಮೆಟಿಕ್ ಆಗಿ. ಸೊ ಆ ರೀತಿ ಕಂಪ್ಲೀಟ್ಲಿ ಅಂಡರ್ಗ್ರೌಂಡ್, ಎಲ್ಲೂ ನಿಮಗೆ ನಮ್ಮ ಲೇಔಟಲ್ಲಿ ಒಂದು ವೈರ್ ಕೂಡ ಮೇಲೆ ಕಾಣೋದಿಲ್ಲ, ಎಲ್ಲ ಅಂಡರ್ಗ್ರೌಂಡ್ ಇದೆ ನಿಮಗೆ, ಎಲ್ಲೂ ಸಹ ಒಂದು ವೈರ್ ಕಾಣೋದಿಲ್ಲ.
ಹಾಂ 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 ಓಕೆ. ಎಲ್ಲ ಅಂಡರ್ಗ್ರೌಂಡಲ್ಲೇ ಮಾಡಿರುವಂಥದ್ದು. ಹ್ಞೂ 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 ಹ್ಞೂ
ಸೊ ಈ ರೀತಿಯಾದಂಥ eight way feederal pillar panels ನಿಮಗೆ ಪ್ರತಿ ಸ್ಟ್ರೀಟಿಗೆ ಎರಡು ಬರುತ್ತೆ.
ಹ್ಞೂ
ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ.
ಈ ಕಡೆ ಒಂದಿರುತ್ತೆ. ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗೂ ನಾನು ನಿಮಗೆ ವಾಟರ್ ಟ್ಯಾಂಕ್ ಬಗ್ಗೆ ಹೇಳ್ತಿದ್ದೆ, ತಾವೇ ನೋಡಿದಾಗೆ ಅಲ್ಲಿ ಸೊ ಒಂದೂವರೆ ಲಕ್ಷ ಲೀಟ್ರ್ ಕೆಪಾಸಿಟಿ ಇರುವಂಥ ವಾಟರ್ ಟ್ಯಾಂಕು already ಕಟ್ಟಿದ್ದೀವಿ.
ಹೌದು. ಹಾಂ, ವಾಟರ್ ಟ್ಯಾಂಕ್ ಕೂಡ ಇದೆ. ಓಕೆ ಓಕೆ. ಇನ್ನು ನಾನು ಸ್ಟ್ರೀಟ್ ಲೈಟ್ಸ್ ನೋಡ್ತಾ ಕೊಡ್ತಿದ್ದೆ, ಅದೊಂದು ರೀತಿಯಾಗಿ ಅಟ್ರ್ಯಾಕ್ಟ್ ಆಗಿದೆ. ಅದನ್ನು ಕೂಡ ನೀಟಾಗಿ ಇಲ್ಲೆಲ್ಲ ಕೂಡ ಅರೇಂಜ್ ಮಾಡಿದ್ದೀರಾ.
ಹೌದು ಮ್ಯಾಮ್, ಸ್ಟ್ರೀಟ್ ಲೈಟು ತಾವೇ ನೋಡ್ದಂಗೆ ಎಲ್ಲ ಪ್ರತಿ ಸ್ಟ್ರೀಟಲ್ಲೂ ಸ್ಟ್ರೀಟ್ ಲೈಟ್ಸ್ ಇದೆ.
ಓಕೆ. ಹ್ಞೂ ಹ್ಞೂ
ಸೊ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನಾವು ಫುಲ್ಫಿಲ್ ಮಾಡಿದ್ದೀವಿ.
ಫುಲ್ಫಿಲ್ ಮಾಡಿದ್ದೀರಾ.
ಆಲ್ರೆಡಿ ಇದೆ, ಬರೋದು ಯಾವುದೂ ಇಲ್ಲ, ಬಂದಿದೆ.
ಹ್ಞೂ ಹ್ಞೂ
ಅವ್ರು ಬಂದು ನೋಡಿ ಬುಕ್ ಮಾಡ್ಕೋಬೇಕು ಅಷ್ಟೆ.
ಓಕೆ. ಸೊ ನಾನು ನಿಮ್ಮ ಜೊತೆ ಮಾತನಾಡಬೇಕಿದ್ರೆ ನಂಗೆ ಬಹಳಷ್ಟು ಫ್ಲೈಟ್ಗಳು ಕಾಣಿಸ್ತಾ ಇತ್ತು.
ಹಾಂ
ಎಲ್ಲಿ ನೋಡಿದ್ರು ಫ್ಲೈಟ್ಸ್ ಕಾಣಿಸ್ತಾ ಇದೆ ಇಲ್ಲಿಂದ ಅಲ್ಲಿಗೆ.
ಹಾಂ
ಸೊ ಇಲ್ಲಿ ಏರ್ಪೋರ್ಟ್ ಹತ್ರ ಇರುವಂಥದ್ದಾ?
ಅದು ಅಲ್ಲೇ ನೋಡ್ಬೋದು ಫ್ಲೈಟು ಭಾಳ ಚೆನ್ನಾಗಿ ಫ್ಲೈ ಆಗ್ತಿದೆ.
ಹಾಂ ಹಾಂ. ಓ, ಅಲ್ಲೇ ಬರ್ತಾ ಇದೆ. ಓಕೆ. ಹಾಂ ಹಾಂ.
ಸೊ ನಾವು ಏರ್ಪೋರ್ಟ್ಗಿಂತ ಒಂದು ಏಳು ಕಿಲೋಮೀಟ್ರ್ ಮುಂಚೆ ಇದೆ ಮೇಡಮ್.
ಓಕೆ.
ಸೊ ದೇವನಹಳ್ಳಿಗಿಂತ ಹತ್ತು ಕಿಲೋಮೀಟ್ರ್ ಮುಂಚೆ ಇದ್ದೀವಿ, ಏಳು ಏರ್ಪೋರ್ಟ್ಗಿಂತ ಒಂದು ಏಳು ಕಿಲೋಮೀಟ್ರ್ ಮುಂಚೆ ಇದ್ದೀವಿ.
ಹ್ಞೂ. ಓಕೆ. ಯಲಹಂಕ ಎಷ್ಟು ದೂರ ಆಗುತ್ತೆ ಇಲ್ಲಿ?
ಯಲಹಂಕ ನಮಗೆ ಭಾಳ ಸಮೀಪ.
ಹ್ಞೂ
ಹೇಳ್ಬೇಕಂದ್ರೆ ನಮ್ಮ ವಿದ್ಯಾಶಿಲ್ಪ ಯೂನಿವರ್ಸಿಟಿ ಇಲ್ಲಿಂದ ಒಂದು ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಇದೆ.
ಹ್ಞೂ.
Vidyashilpa University will fall under Yelahanka only, ಯಲಹಂಕದಲ್ಲೇ ಬರುತ್ತೆ.
Yelahanka. Okay. ಹ್ಞೂ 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 ಹ್ಞೂ
So we can say it like ಒಂದು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ರೇಡಿಯಸಲ್ಲೇ ನಾವು ಇದ್ದೀವಿ ಯಲಹಂಕಾಗೆ ಅಂತ.
ಹ್ಞೂ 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 ಹ್ಞೂ. ಓಕೆ.
ಸೊ ಸೊ ಬ
ಸೊ ಈ ಕಡೆ ದೇವನಹಳ್ಳಿಗೂ ಹತ್ರ, ಈ ಕಡೆ ಯಲಹಂಕಕ್ಕೂ ಹತ್ರ ನಮಗೆ ಮಧ್ಯದಲ್ಲಿ.
ಮಧ್ಯದಲ್ಲಿದ್ದೀವಿ.
ಹ್ಞೂ
ಸೊ ಈ ಒಂದು ಏರಿಯಾನ like people will call as a golden triangle.
ಹ್ಞೂ. Okay.
ಯಾಕಂತ ಹೇಳಿದ್ರೆ ಈ ಕಡೆ ನಿಮಗೆ ಭಾಳಷ್ಟು ವಿಶ್ವವಿದ್ಯಾಸಂಸ್ಥೆಗಳಿದ್ದಾವೆ, ರೆಪ್ಯೂಟೆಡ್ ಸ್ಕೂಲ್ಸ್ ಇದೆ, ಸುತ್ತು ನಿಮಗೆ I T companies ಇದೆ, ಇಂಡಸ್ಟ್ರಿಯಲ್ ಕಾರಿಡಾರ್ ಇದೆ.
ಹ್ಞೂ. ಹೌದು. ಹ್ಞೂ ಹ್ಞೂ. ಹೌದು. ಓಕೆ.
ಸೊ ನಾವು ಎಲ್ಲಾದರೂ ಮಧ್ಯದಲ್ಲಿದ್ದೀವಿ.
ಹ್ಞೂ.
So we call it as a golden triangle ಅಂತ. ಈ ಒಂದು ಸೆವೆನ್ ಕಿಲೋಮೀಟರ್ ರೇಡಿಯಸ್ನ ಗೋಲ್ಡನ್ ಟ್ರಯಾಂಗಲ್ ಅಂತ ಕರಿತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ಸೊ ಅದು ಒಂದು ಬೆಸ್ಟ್ ಆಪ್ಷನ್ಸ್ ಇದೆ.
Exactly madam.
So ನಾವಿಲ್ಲಿ ಆ ಪ್ಲಾಟ್ಸ್ ತೊಗೊಂಡು ಮನೆ ಏನಾದರೂ ಕಟ್ಟರೆ ಏನೆಲ್ಲ ಕನೆಕ್ಟಿವಿಟಿ ಇದೆ ನಮಗೆ, ಏನೆಲ್ಲ ಸಿಗುತ್ತೆ?
ಮೇಡಮ್, ಇಲ್ಲಿ ಕನೆಕ್ಟಿವಿಟಿ ಬಗ್ಗೆ ಮಾತಾಡಿದ್ರೆ ನಮಗೆ ಈಸ್ಟ್ ಎಂಟ್ರೆನ್ಸಲ್ಲೂ ನಿಮಗೆ B M T C buses ಬರುತ್ತೆ.
ಹ್ಞೂ.
ನಮ್ಮ ಗೇಟಲ್ಲೇ ಜಸ್ಟ್ ಅಲ್ಲೇ ಇದೆ ಗೇಟು, ಆ ಗೇಟ್ ಪಕ್ಕದಲ್ಲೇ ನಿಮಗೆ ಆ B M T C bus facility ಇದೆ, ಇಲ್ಲೇ ಇದೆ, ಜಸ್ಟ್ ದೂರ ಹೋಗೋದೇ ಬೇಡ.
ಓಕೆ. ಹಾಂ. ಓ, ಇಲ್ಲೇ ಇದೆ. ಓಕೆ ಓಕೆ. ಹ್ಞೂ ಹ್ಞೂ
ಹಾಗೂ ವೆಸ್ಟ್ ಎಂಟ್ರೆನ್ಸಲ್ಲಿ ಹಂಡ್ರೆಡ್ ಫೀಟ್ ರಸ್ತೆ ಇದೆ ನಿಮಗೆ.
ಹ್ಞೂ.
ಹಂಡ್ರೆಡ್ ಫೀಟ್ ರೋಡ್ಗೂ ನಿಮಗೆ ಸಾಕಷ್ಟು B M T C buses ನಿಮಗೆ ಶಿವಾಜಿನಗರ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಮಾರ್ಕೆಟ್ ಆಗಿರ್ಬೋದು, ಯಲಹಂಕ ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ಎಲ್ಲ ಕಡೆಯಿಂದ ನಿಮಗೆ ಕನೆಕ್ಟಿವಿಟಿ ವೆಲ್ ಕನೆಕ್ಟೆಡ್ ರೋಡ್ಸ್ ಇದೆ ನಿಮಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಇರು. ಓಕೆ.
ಆ್ಯಂಡ್ ಕನೆಕ್ಟಿವಿಟಿ ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಅದಲ್ಲದೆ ನಿಮಗೆ ನಾವು ಐದು ಕಿಲೋಮೀಟ್ರ್ ದೂರದಲ್ಲೇ ನಿಮಗೆ upcoming metro station, I T C metro station ಭಾಳ ಸಮೀಪ ಇದೆ.
okay.
Five kilometres just metro station ಸಿಗುತ್ತೆ ತಮಗೆ.
five ಕಿಲೋಮೀಟರ್ಸಲ್ಲಿ metro stations ಕೂಡ ಸಿಗುತ್ತೆ. ಓಕೆ. ಸೊ ಇನ್ನು ಹಾಸ್ಪಿಟಲ್ಸ್ ಆಗಿರ್ಬೋದು, ಅದು ಕೂಡ ಯೋಚನೆ ಬರುತ್ತೆ. ಏನಾದರೂ ಎಮರ್ಜೆನ್ಸಿ ಹಾಸ್ಪಿಟಲ್ ಹೋಗ್ಬೇಕಂತ ಹೇಳಿದ್ರೆ ಎಲ್ಲ ನಿಯರ್ ಇದೆಯಾ?
ನಮ್ಮ ಲೇಔಟ್ಗೆ ಭಾಳ ಸಮೀಪವಾಗೇ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಇದೆ, ಆಕಾಶ್ ಹಾಸ್ಪಿಟಲ್ ಇದೆ, ಹಾಗೂ ಸ್ಪರ್ಶ್ ಹಾಸ್ಪಿಟಲ್ ಇದೆ, ಮಣಿಪಾಲ್ ಹಾಸ್ಪಿಟಲ್ ಇದೆ, ಆಸ್ಟರ್ ಹಾಸ್ಪಿಟಲ್ ಇದೆ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಸಾಕಷ್ಟು ರೆಪ್ಯೂಟೆಡ್ ಹಾಸ್ಪಿಟಲ್ಸು ನಿಮಗೆ ಚೆನ್ನಾಗಿದೆ ಮೇಡಮ್.
ಸಿಗುತ್ತೆ. ಹ್ಞೂ, ಇಲ್ಲೇ ನಿಯರ್ ಇರುವಂಥದ್ದಾ?
ಸೊ ನಿಯರ್ ಇರೋವಂಥದ್ದು, so no worries about the hospitals.
ಹ್ಞೂ ಹ್ಞೂ ಹ್ಞೂ. ನಂಗೆ ಖುಷಿ ಆಗಿದೆ ಅಂತ ಹೇಳಿದ್ರೆ, ಬಸ್ ನೀವು ಗೇಟ್ ಆಚೆ ಹೋಗ್ತಿದ್ದಂಗೆ ಬಸ್ ಬರುತ್ತೆ ಅನ್ನೋದು ಎಲ್ರಿಗೂ ಯೋಚನೆ ಇರುತ್ತೆ. ಬಸ್ಗೆಲ್ಲ ಬೇಕಂದ್ರೆ ನಡ್ಕೊಂಡು ಹೋಗ್ಬೇಕಲ್ಲ ಅಂತ. ಸೊ ಇಲ್ಲಿ ನಡೆಯೋ ಅವಶ್ಯಕತೆನೇ ಇರೋದಿಲ್ಲ, ಆಚೆ ಹೋಗ್ತಿದ್ದಂಗೆ ಸಿಕ್ಬಿಡತ್ತೆ.
ನಡೆಯೋ ಅವಶ್ಯಕತೆನೇ ಇರಲ್ಲ ನಿಮಗೆ. ಎಕ್ಸಾಕ್ಟ್.
ಇದು ನಿಮಗೆ ನಮ್ಮ ಲೇಔಟಲ್ಲೇ ಭಾಳ ದೊಡ್ಡ ಪಾರ್ಕ್ ಇದು.
ಹ್ಞೂ ಓಕೆ
ಸೊ ನಮ್ಮ ಲೇಔಟಲ್ಲಿ ನಿಮಗೆ ಮೂರು ಪಾರ್ಕ್ ಬರುತ್ತೆ, ಅದರಲ್ಲಿ ಇದು ಬಹಳ ದೊಡ್ಡ ಪಾರ್ಕ್ ಇದು.
ಹ್ಞೂ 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 ಓಕೆ
ಸೊ ಹತ್ತತ್ರ ನಿಮಗೆ ಒಂದು ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಈ ಪಾರ್ಕನ್ನು ಮಾಡಿದ್ದೀವಿ.
ಓಕೆ ಹಾಂ
ಸೊ ತಾವು ನೋಡ್ಬೋದು. ಸೊ ಆಲ್ರೆಡಿ ಪಾತ್ವೇ ಇದೆ ನಿಮಗೆ, ವಾಕಿಂಗ್ ಟ್ರ್ಯಾಕ್ ಇದೆ. ಸೊ ಇದು walking track, so lawn, thick greenery ಇರುವಂಥ ಲಾನು, ಹಾಗೂ ಸೀನಿಯರ್ ಸಿಟಿಸನ್ಸು ಈವ್ನಿಂಗ್ ಆದಾಗ ನಿಮಗೆ ವಾಕಿಂಗ್ ಮಾಡ್ತಾ ಕೂತ್ಕೊಂಡು ಮಾತಾಡೋದಕ್ಕೆ.
ಹ್ಞೂ ಓಕೆ ಕುತ್ಕೊಂಡು ಮಾತಾಡೋದಕ್ಕೆ. ಹ್ಞೂ
ಸೊ ಈ ಲೇಔಟಲ್ಲಿ ಒಂದು ಸತಿ ಬಂದು ಮನೆಗೆ ಬಂದಾದಮೇಲೆ ಸೊ ಇದಕ್ಕೆ ಅಂತ ಹೊರಗಡೆ ಹೋಗೋಂಗಿಲ್ಲ.
ಹ್ಞೂ ಹ್ಞೂ
ಮಕ್ಕಳು ಆಟ ಆಡೋದಕ್ಕೆ ನಿಮಗೆ ಆಲ್ರೆಡಿ ಪ್ಲೇ ಎಕ್ವಿಪ್ಮೆಂಟ್ಸ್ ಇದೆ, ಪರ್ಗೋಲಾ ಇದೆ.
ಆಲ್ರೆಡಿ ಹೌದು. ಹ್ಞೂ
ಸೊ ಅದಲ್ಲದೆ ನಾವು ಬಾಸ್ಕೆಟ್ಬಾಲ್ ಒಂದು ಕೋರ್ಟನ್ನು ಪ್ಲೇಸ್ ಮಾಡ್ತಾ ಇದ್ದೀವಿ.
ಓಕೆ ಹ್ಞೂ
ಸೊ ಇದಲ್ಲದೆ ನಮ್ಮ ಲೇಔಟಲ್ಲಿ ಆ್ಯಡ್ ಆನ್ ಅಮ್ಯುನಿಟೀಸ್ ಅಂದರೆ ಲಕ್ಸುರಿ ಅಮ್ಯುನಿಟೀಸ್ ಕೂಡ ಕ್ಲಬ್ ಹೌಸು, ಸ್ವಿಮ್ಮಿಂಗ್ ಪೂಲು ಎಲ್ಲ ಬರ್ತಿದೆ.
ಓಕೆ
ಸೊ ಇದು ಅಲ್ಲಿ ನೀವು ನೋಡಿದಾಗೆ ನಮ್ಮ ಟ್ಯಾಂಕ್ ಪಕ್ಕದಲ್ಲೇ ಅದು ಫೇಸ್ ಟು ನಿಮಗೆ ನವಂಬರಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ ದೀಪಾವಳಿಗೆ.
ಹ್ಞೂ ಹ್ಞೂ
ಆ ಫೇಸ್ ಟೂ ಹಾಗೂ ಫೇಸ್ ಒನ್ ಮಧ್ಯದಲ್ಲಿ ನಿಮಗೆ ಹದಿನಾರು ಸಾವಿರ ಸ್ಕ್ವೇರ್ ಫೀಟಲ್ಲಿ ಲಕ್ಸುರಿ ಕ್ಲಬ್ ಹೌಸ್ ಬರುತ್ತೆ.
ಹ್ಞೂ ಓಕೆ
ಆ ಕ್ಲಬ್ ಹೌಸ್ ನಿಮಗೆ ನಮ್ಮ ಲೈಕ್ ಕಸ್ಟಮರ್ಸಿಗೆ ಮಾತ್ರನೇ, it is not allowed for like ಪ್ರೈವೇಟಿಗೆ ಇಲ್ಲ, ಔಟ್ ಔಟ್ಸೈಡರ್ಸ್ಗೆ ಅಲೋ ಇಲ್ಲ.
ಹ್ಞೂ ಹ್ಞೂ ಔಟ್ಸೈಡರ್ಸ್ ಆರ್ ಸಮಥಿಂಗ್. ಹ್ಞೂ ಹ್ಞೂ ಹ್ಞೂ
It is meant only for the society.
ಹ್ಞೂ
ಆ ಕ್ಲಬ್ ಹೌಸಲ್ಲಿ ತಮಗೆ ಅಡಲ್ಟ್ಸ್ ಪೂಲ್ ಬರುತ್ತೆ, ಕಿಡ್ಸ್ ಪೂಲ್ ಬರುತ್ತೆ, ಆ ಇಂಡೋರ್ ಗೇಮ್ಸ್ ಇದೆ, ಆ ಕೆಫೆಟೇರಿಯಾ ಇದೆ, ಜಿಮ್ ಇದೆ ಆ್ಯಂಡ್ ಪಾರ್ಟಿ ಹಾಲ್ ಇದೆ.
ಹ್ಞೂ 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 ಓಕೆ ಹ್ಞೂ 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 ಸೊ ಯಾವುದಕ್ಕೂ ಕೂಡ ನಾವು ಆಚೆ ಹೋಗ್ಬೇಕಾಗಿಲ್ಲ, ಎಲ್ಲ ಇಲ್ಲೇನೆ ಆರಾಮ್ಸೆ ಪೀಸ್ಫುಲ್ ಆಗಿ ಇದ್ಬಿಡ್ಬೋದು ಅಂತ ಹೇಳ್ತಿದ್ದೀರಾ ನೀವು.
ಇನ್ನೂ ಏನು ಬೇಕು ಮೇಡಮ್? Completely gated community with fully compounded with C C T V cameras.
ಹ್ಞೂ ಹಾಂ Okay
We have three check points, ಮೂರು ಸೆಕ್ಯೂರಿಟಿ ಚೆಕ್ ಪಾಯಿಂಟ್ಸ್ ಇದೆ.
ಹಾಂ ಓಕೆ
ಸೊ ಲೇಔಟ್ ಎಂಟ್ರೆನ್ಸಲ್ಲಿ ಒಂದು ಚೆಕ್ ಪಾಯಿಂಟ್ ಇದೆ, ಲೇಔಟ್ ಮಧ್ಯದಲ್ಲಿ ಒಂದು ಚೆಕ್ ಪಾಯಿಂಟ್ ಇದೆ, ಹಾಗೂ ಬ್ಯಾಕ್ ಸೈಡ್ ಗೇಟಲ್ಲಿ ಇನ್ನೊಂದು ಚೆಕ್ ಪಾಯಿಂಟ್ ಇದೆ.
ಹ್ಞೂ ಹ್ಞೂ ಓಕೆ, ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಕೂಡ ಇರ್ತಾರೆ.
ಸೆಕ್ಯೂರಿಟಿ ಗಾರ್ಡ್ಸ್ ಇರ್ತಾರೆ ನಿಮಗೆ twenty four bar seven.
ಹ್ಞೂ ಹ್ಞೂ ಹ್ಞೂ
So no need to worry, ಅವರು ಬಂದಾಗ ಇಲ್ಲಿ ನೆಮ್ಮದಿಯಾಗಿ ಇರ್ಬೋದು.
ಇರ್ಬೋದು. ಇನ್ನೊಂದು, ನಮ್ಮ ಕಸ್ಟಮರ್ಸ್ ಇಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ಒಂದು ಸೆಟಲ್ ಆಗೋದಕ್ಕೆ ಬರ್ತಾರೆ, ಇನ್ನೊಂದು ಕೆಲವು ಪಾಯಿಂಟ್ಸ್ ಇರುತ್ತೆ, ನಾನು ಇನ್ವೆಸ್ಟ್ ಹೇಗೆ ಮಾಡೋದು, ನನ್ನ ಫ್ಯೂಚರ್ ಅಲ್ಲಿ ಹೇಗೆ ಗ್ರೋತ್ ಮಾಡ್ಕೋಬೋದು, ಸೊ ಈ ರೀತಿಯಾಗೆಲ್ಲ ಭಾಳಷ್ಟು ಕ್ವಶನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ನೀವು ಏನು ಉತ್ತರ ಕೊಡ್ತೀರಾ?
ಯಾ, ಭಾಳ ಒಳ್ಳೆ ಪ್ರಶ್ನೆ ಕೇಳಿದರೆ ಮೇಡಮ್.
ಹ್ಞೂ
ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಣ.
ಹ್ಞೂ
ಸೊ ಇಲ್ಲಿ ಏನಂದರೆ ನಿಮಗೆ ನಮ್ಮ ಲೇಔಟು ಮಧ್ಯದಲ್ಲಿದೆ. ಅಂದರೆ ಹೇಗೆ ಮಧ್ಯದಲ್ಲಿದೆ ಅಂದರೆ industrial corridor, educational corridors, I T corridors, S T R R roads, ನಿಮಗೆ ಅದರ ನಡುವೆನೇ ನಾವು ಲೇಔಟ್ ಮಾಡಿದ್ದೀವಿ, ಮಧ್ಯದಲ್ಲೇ ಲೇಔಟ್ ಮಾಡಿದ್ದೀವಿ.
okay ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಅದ್ರ ಬಗ್ಗೆ ವರಿ ಮಾಡೋದೇ ಇಲ್ಲ, ವರಿ ಮಾಡೋ ಹಾಗೆ ಇಲ್ಲ.
ಹ್ಞೂ ಓಕೆ
ಯಾಕಂದರೆ ಪಕ್ಕದಲ್ಲೇ ನಿಮಗೆ ನಮ್ಮ ವೆಸ್ಟ್ ಗೇ ಈಸ್ಟ್ ಗೇಟಿಂದ ಒಂದು ಐದು ಕಿಲೋಮೀಟರ್ ಸಮೀಪದಲ್ಲೇ first I T company which is in operation with with seating capacity of sixteen thousand, ಹದಿನಾರು ಸಾವಿರ ಸೀಟಿಂಗ್ ಕೆಪಾಸಿಟಿ ಇರುವಂಥ ಫಸ್ಟ್ I T company ದೇವನಹಳ್ಳಿನಲ್ಲಿ ಆಪ್ರೇಷನಲ್ಲಿ ಇರೋದು ಅಂದರೆ ನಿಮಗೆ ಪ್ರೆಸ್ಟೀಜ್ ಕ್ಲೌಡ್ ಟೆಕ್ ಪಾರ್ಕ್.
ಹ್ಞೂ ಹ್ಞೂ okay ಹ್ಞೂ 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 ಓಕೆ ಹ್ಞೂ ಹ್ಞೂ
ಈ ಪ್ರೆಸ್ಟೀಜ್ ಕ್ಲೌಡ್ ಟೆಕ್ ಪಾರ್ಕ್ಗೆ ನಮ್ಮ ವರ್ಲ್ಡ್ ಟ್ರೇಡ್ ಸೆಂಟರಿಂದ ಅಮೆಝಾನ್ ಕಂಪನಿ ಮೂವ್ ಆಗಿದೆ.
ಹ್ಮ್
ಅದಲ್ಲದೆ ಅವರು ಇನ್ನೂ ಒಂದು ಇಪ್ಪತ್ತ್ಮೂರು ಸಾವಿರ ಸಿಟ್ಟಿಂಗ್ ಕೆಪಾಸಿಟಿ ಪಕ್ಕದಲ್ಲೇ ಕಟ್ಟಿದ್ದಾರೆ.
ಓಕೆ
ಆ, ಪಕ್ಕದಲ್ಲೇ ಪ್ರೆಸ್ಟೀಜ್ ಮಾಲು ಬರ್ತಾ ಇದೆ.
ಹ್ಮ್ ಹ್ಮ್
ಅದಲ್ಲದೆ ಇನ್ನು ಇಂಡಸ್ಟ್ರಿಯಲ್ ಕಾರಿಡಾರ್ ಬಗ್ಗೆ ಹೇಳೋದಾದ್ರೆ, ನಮ್ಮ ಲೇಔಟಿಂದ ನಿಮಗೆ ಒಂದು ಆರು ಕಿಲೋಮೀಟರ್ ರೇಡಿಯಸಲ್ಲೇ S T R R satellite town ring road ಇದೆ.
ಹ್ಮ್ ಹ್ಮ್ ಹ್ಮ್
ಆ ರಿಂಗ್ ರೋಡ್ ಇಂದ ಒಂದು ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋದರೆ ಕೆ I D B ಇದು ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಏಕರ್ಸಲ್ಲಿ ಇಂಡಸ್ಟ್ರಿಯಲ್ ಟೆಕ್ ಪಾರ್ಕು ಆಲ್ರೆಡಿ ನಿಮಗೆ ಆಪ್ರೇಷನ್ ಅಂದರೆ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ತುಂಬ ಸ್ವಿಂಗ್ ಆಗಿ ನಡೀತಾ ಇದೆ, ಫಾಸ್ಟಾಗಿ ನಡೀತಾ ಇದೆ.
ಹ್ಮ್ ಹ್ಮ್ ಓಕೆ
ಅಲ್ಲಿ ನಿಮಗೆ ಹತ್ತು ಒಂದು ಐದು ಲಕ್ಷದಿಂದ ಎಂಟು ಲಕ್ಷ ಜನ ಒಂದು ಐದು ವರ್ಷದಲ್ಲಿ ಕೆಲಸ ಮಾಡೋರಿದ್ದಾರೆ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಅದಲ್ಲದೆ ನಿಮಗೆ ಅದರ ಪಕ್ಕದಲ್ಲೇ ಗೀತಮ್ ಯೂನಿವರ್ಸಿಟಿ ಇದೆ.
ಹ್ಮ್
ಗೀತಮ್ ಯೂನಿವರ್ಸಿಟಿ ಆದ ನಂತರ ನಿಮಗೆ ಫಾಕ್ಸ್ಕಾನ್, ಈಗ ನೀವು ನ್ಯೂಸಲ್ಲೆಲ್ಲ ನೋಡಿರ್ಬೋದು, ಆ್ಯಪಲ್ ಕಂಪನಿ ಫಾಕ್ಸ್ಕಾನ್ ಬಗ್ಗೆ ಬಹಳ ನ್ಯೂಸ್ ಇದೆ.
ಹ್ಮ್ ಹಾಂ ಹೌದು ಹ್ಮ್
ಸೊ ಫಾಕ್ಸ್ಕಾನ್ ಕಂಪನಿ ಒಂದು ಮುನ್ನೂರು ಎಕರೆನಲ್ಲಿ, ಸೊ ಈಗ ಫಸ್ಟ್ ಫೇಸಲ್ಲಿ ಒಂದು ಐವತ್ತು ಸಾವಿರ ಜನ people have started already working there.
ಹ್ಮ್ hmm Okay
So ಇಷ್ಟು ನಿಮಗೆ ಇನ್ವೆಸ್ಟ್ಮೆಂಟ್ಸ್ಗೆ, ನಿಮಗೆ ಗ್ರೋತ್ಗೆ ಅಥವಾ ಅಪ್ರಿಸಿಯೇಷನ್ಗೆ ಕಸ್ಟಮರ್ ಇಲ್ಲಿ ಇನ್ವೆಸ್ಟ್ ಮಾಡಿದವರು ವರಿ ಮಾಡೋಗೆ ಇಲ್ಲ.
ಹ್ಮ್
So they will get like one is to two whatever they have invested.
okay hmm ಹ್ಮ್
ಇಲ್ಲಿ ನಿಮಗೆ one is to two within three ಇಯರ್ಸಲ್ಲಿ ಸಿಕ್ಕತ್ತೆ ಅದು.
ಸೊ ಕೊನೆಯದಾಗಿ ತಲೆಗೆ ಬರುವಂಥದ್ದು ಪ್ರೈಸ್.
ಯಾ
ಏನೆಲ್ಲ ಪ್ರೈಸ್ ಇದೆ, ಸೊ ನಮಗೆ ಯಾವ ರೀತಿಯಾಗಿ ಹೆಲ್ಪ್ ಆಗುತ್ತೆ, ನಮ್ಮ ಬಜೆಟ್ ನಕ್ತಾಗಿ ನಮ್ಗೆ ಇಲ್ಲಿ ಪ್ಲಾಟ್ ಸಿಗುತ್ತೆ, ಈ ರೀತಿಯಾಗೆಲ್ಲ ಪ್ರಶ್ನೆ ಬರುತ್ತೆ. ಸೊ ಪ್ರೈಸ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಯಾ ಪ್ರೈಸ್ ಬಗ್ಗೆ ಹೇಳಬೇಕಂದ್ರೆ, ಪ್ರೈಸ್ ಹೇಳೋದಕ್ಕಿಂತ ಮುಂಚೆ ನಮ್ಮ ಸರೌಂಡಿಂಗ್ಸಲ್ಲಿ ಏನೇನು ಪ್ರೈಸ್ ಇದೆ ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ
ಭಾಳಷ್ಟು ರೆಪ್ಯೂಟೆಡ್ ಬಿಲ್ಡರ್ಸ್ ಇದ್ದಾರೆ ಇಲ್ಲಿ.
ಹ್ಞೂ
ಪ್ರೆಸ್ಟೀಜ್ ಇದ್ದಾರೆ, ಆದರ್ಶ್ ಇದ್ದಾರೆ, ಅರವಿಂದ್ ಇದ್ದಾರೆ, ವೈಷ್ಣವಿ ಇದ್ದಾರೆ, ಭಾಳಷ್ಟು ರೆಪ್ಯೂಟೆಡ್ ಬಿಲ್ಡರ್ಸ್ ಇದ್ದಾರೆ ಸರೌಂಡಿಂಗ್ಸಲ್ಲಿ.
ಹ್ಞೂ ಹ್ಞೂ
ಅವರು ಕೋಟ್ ಮಾಡ್ತಾ ಇರುವಂಥ ಪ್ರೈಸು ಸೆವೆನ್ ತೌಸಂಡಿಂದ ನಿಮಗೆ ನೈನ್ ತೌಸಂಡ್ವರೆಗೂ ಇದೆ ಮಾರ್ಕೆಟ್ ಟ್ಯಾಗ್.
ಓಕೆ ಹ್ಞೂ ಹ್ಞೂ
ಹಾಗೂ ನಮ್ಮ ಪ್ರೈಸು ಗೇಟ್ವೇ ರೆಸಿಡೆನ್ಸಿ ನಾವು ಸೆಪ್ಟೆಂಬರ್ ಫಸ್ಟ್ ವೀಕ್ವರೆಗೂ ನಿಮಗೆ five thousand nine hundred rupees, ನಿಮ್ಮ ವೀಕ್ಷಕರಿಗಾಗಿ five thousand nine hundred rupees ಪ್ರೈಸನ್ನು ನಾವು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಓಕೆ, ಸೊ ಇದು ಸೆಪ್ಟೆಂಬರ್ವರೆಗೂ ಇರುತ್ತೆ.
ಸೆಪ್ಟೆಂಬರ್ ಫಸ್ಟ್ ವೀಕ್ವರೆಗೂ ಮಾತ್ರ ಈ ಪ್ರೈಸ್ ಇರುತ್ತೆ.
ಹ್ಞೂ
ಪುನಃ ಇದು ಪ್ರೈಸು ಆರೂವರೆ ಆಗೋದಿದೆ.
ಹಾಂ
So five thousand nine hundred is the current price.
Okay, so ಇಲ್ಲಿ ಯಾವೆಲ್ಲ ಸೈಜ್ ಸೈಟ್ಸ್ಗಳು ನಮಗೆ ಅವೈಲಬಲ್ ಇದೆ?
ಆ ಕರೆಂಟ್ಲಿ ಈಗ ನಮ್ಮ ಹತ್ರ ಇರೋದು thirty by forties, thirty by fifties ಭಾಳ ಕಡಿಮೆ ಇದೆ, ಒಂದು ಎರಡು ಇದೆ, ಅದು ಆಗೋದ್ರಲ್ಲಿದೆ, ಕ್ಲೋಸಿಂಗಲ್ಲಿದೆ.
ಹ್ಞೂ ಹ್ಞೂ Okay
So maj majority of plots are available ಅಂದರೆ ನಿಮಗೆ ತರ್ಟಿ ಬೈ ಫಾರ್ಟೀಸೇ ಇದೆ.
ಹ್ಞೂ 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 ಸೊ ಒಂದು ರೀತಿಯಾಗಿ ನಮ್ಮ ವೀಕ್ಷಕರಿಗೂ ಕೂಡ ಆಫರ್ ಕೊಡ್ತಾ ಇದ್ದಾರೆ. ನೀವೇನಾದರೂ ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಸೆಪ್ಟೆಂಬರ್ ಫಸ್ಟ್ ವೀಕ್ ಒಳಗಡೆ ಬಂದರೆ ಫೈವ್ ತೌಸಂಡ್ ನೈನ್ ಹಂಡ್ರೆಡ್ಗೆಲ್ಲ ನಿಮಗೆ ಸಿಗ್ತಾ ಇದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀರಾ.
ಹೌದು.
ಸೊ ವೀಕ್ಷಕರೇ ನೋಡಿದ್ರಲ್ಲ, ಇನ್ನೇನು ಬೇಕು ನಮಗೆ? ನೀಟಾಗಿ ಒಂದೊಳ್ಳೆ ಮನೆ ಮಾಡ್ಕೊಬೇಕು, ಒಂದೊಳ್ಳೆ ಬಜೆಟ್ ಫ್ರೆಂಡ್ಲಿ ಆಗಿರೋ ಸೈಟ್ನ ಪರ್ಚೇಸ್ ಮಾಡಬೇಕು, ಎಲ್ಲವೂ ಕೂಡ ಫೆಸಿಲಿಟೀಸ್ ಸಿಗುವಂಥ ಒಂದು ಒಳ್ಳೆ ಜಾಗ ಬೇಕಂತ ಹೇಳಿದ್ರೆ ಅದಕ್ಕೆ ನನ್ನ ಪ್ರಕಾರ ಬೆಸ್ಟ್ ಅಂತ ಹೇಳಿದ್ರೆ ಗೇಟ್ವೇ ರೆಸಿಡೆನ್ಸಿ. ನಿಜಕ್ಕೂ ಕೂಡ ಇಲ್ಲಿಗೆ ಬರ್ತಿದ್ದಂಗೆ ಎಷ್ಟು ಪೀಸ್ಫುಲ್ ಆಗಿದೆಯಪ್ಪ ಜಾಗ, ನಾನು ಒಂದು ಫ್ಲಾಟ್ ತೊಗೊಂಡ್ಬಿಡೋಣ ಆ ರೀತಿಯಾಗೆಲ್ಲ ಯೋಚನೆ ಬರುತ್ತೆ, ಅಷ್ಟು ಪೀಸ್ಫುಲ್ ಆಗಿದೆ ಇಲ್ಲಿ. ನೀವು ಬೆಂಗಳೂರಲ್ಲಿ ಆ ಟ್ರಾಫಿಕ್ ಕಿರಿಕಿರಿಲಿ ಇದ್ದು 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 ಎಲ್ಲಾದ್ರೂ ಒಂದು ಕಡೆ ಪೀಸ್ಫುಲ್ ಆಗಿ ಇದ್ಬಿಡೋಣ, ಎಲ್ಲ ಕೂಡ ಒಂದೇ ಕಡೆ ಸಿಗೋ ಕಡೆ ಇದ್ಬಿಡೋಣ ಅನ್ನೋ ಒಂದು ಪ್ಲೇಸ್ ಬೇಕಂತ ಹೇಳಿದ್ರೆ ಗೇಟ್ವೇ ರೆಸಿಡೆನ್ಸಿ ಅಂತ ಹೇಳ್ತೀನಿ. ಸೊ ಹತ್ರದಲ್ಲಿ ಹಾಸ್ಪಿಟಲ್ಸ್ ಇದೆ, ಹತ್ರದಲ್ಲೇ ಸ್ಕೂಲ್ ಕಾಲೇಜಸ್ ಇದೆ, ಸ್ಪೋರ್ಟ್ಸ್ ಅಕಾಡೆಮೀಸು ಕೂಡ ಇದೆ. ನಿಮ್ಗೆ ಏನಾದರೂ B M T C bus ಬೇಕಂತ ಹೇಳಿದ್ರೆ ಇಲ್ಲಿಂದ ಗೇಟಿಂದ ಆಚೆ ಹೋಗ್ತಿದಂಗೆ B M T C bus ಕೂಡ ಸಿಗುತ್ತೆ. ಸೆವೆನ್ ಕಿಲೋಮೀಟರ್ಸಲ್ಲಿ ಏರ್ಪೋರ್ಟ್ ಕೂಡ ಇದೆ. ಇನ್ನೇನು ಬೇಕು ಮತ್ತೆ? ಈ ಕಡೆಗೆ ಹೋದ್ರೆ ಯಲಹಂಕ ಸಿಗುತ್ತೆ, ಆ ಕಡೆಗೆ ಹೋದ್ರೆ ದೇವನಹಳ್ಳಿ ಸಿಗುತ್ತೆ. ಸೊ ಈ ರೀತಿಯಾಗಿ ಮಧ್ಯದಲ್ಲಿದೆ. ನೀವು ಮಾತನಾಡ್ತಾನು ಕೂಡ ಹೇಳ್ತಾ ಇದ್ರಿ, ಇದೊಂದು ರೀತಿಯಾಗಿ ಗೋಲ್ಡನ್ ಪ್ಲೇಸ್ ಅನ್ನೋ ಥರನ ಟ್ರಯಾಂಗಲ್ಲು ನಿಜವಾಗ್ಲೂ ಕೂಡ ಹಾಗೆ ಅಂತ ಅನಿಸಿದೆ.
ಗೋಲ್ಡನ್ ಟ್ರಯಾಂಗಲ್ ಅಂತ ಕರೀತಾರೆ.
ಅಷ್ಟು ಒಳ್ಳೆ ಪ್ಲೇಸ್ ಇದು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ನೀವು ಇದನ್ನ ಬೇಗ ಬೇಗ ಬುಕ್ ಮಾಡಬೇಕು. ಈಗ ಆಲ್ರೆಡಿ ಬೇಗ ಬೇಗ ಆಲ್ರೆಡಿ ಸೇಲ್ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ಆಗ್ತಾ ಇದೆ.
ನಿಮ್ಗೆ ಆಲ್ರೆಡಿ ಒಂದು ಹತ್ತು ಫೋನ್ ಬರ್ತಾನೆ ಇದೆ.
ಹೌದು ಹೌದು.
ಸೊ ಈ ರೀತಿಯಾಗಿ ನೀವು ಕೂಡ ಬೇಗ ಬುಕ್ ಮಾಡ್ಕೊಬೇಕು. ಇಲ್ಲಿ ಬಂದು ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡ್ಕೋಬೇಕು ಅಂತ ಹೇಳಿದ್ರೆ ವೆಯ್ಟ್ ಮಾಡದೆ ನಾವು ಕೆಳಗಡೆ ಹಾಕಿರುವಂಥ ನಂಬರ್ಗೆ ಕಾಲ್ ಮಾಡಿ. ಕಾಲ್ ಮಾಡಿದ್ರೆ ಎವ್ರಿಥಿಂಗ್ ಅವ್ರು ಡೀಟೇಲ್ಸ್ ಕೊಡ್ತಾರೆ. ನಿಮ್ಗೆ ಹಾಗೂ ಎಕ್ಸ್ಪೀರಿಯನ್ಸ್ ಮಾಡಬೇಕು, ನಾನು ಆ ಪ್ಲೇಸ್ನ ನೋಡ್ಬೇಕಂತ ಹೇಳಿದ್ರೆ ಆಲ್ are welcome. ಅವ್ರು ಎಲ್ಲ ಕೂಡ ಬರ್ತಾರೆ, ಅವರೇ ಬರ್ತಾರೆ, ನಿಮಗೆ ಇನ್ಫಾರ್ಮೇಷನ್ನು ಕೂಡ ಕೊಡ್ತಾರೆ, ಎಲ್ಲೆಲ್ಲಿ ಹೇಗೆ ಹೇಗೆ ಬರುತ್ತೆ ಅನ್ನೋದು ಕೂಡ ಮಾಹಿತಿಯನ್ನು ಕೊಡ್ತಾರೆ. ಸೊ ವೆಯ್ಟ್ ಮಾಡಬೇಡಿ, ಬೇಗ ಬೇಗ ನಂಬರ್ಗೆ ಕಾರೆ ಮಾಡಿ ಬುಕ್ ಮಾಡ್ಕೊಳ್ಳಿ. ಬಂದು ಇಲ್ಲೊಂದು ಮನೆ ಮನೆಯನ್ನು ಕಟ್ಕೊಂಡು ಪೀಸ್ಫುಲ್ ಆಗಿ ಇರಿ ಅಂತ ಹೇಳ್ತೀನಿ. ಸೊ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.